ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾಗಿ ಹಿರಿಯ ಪತ್ರಕರ್ತೆ ಆಯೇಷಾ ಖಾನುಂ ನೇಮಕ. ಮಾಧ್ಯಮ ಅಕಾಡೆಮಿಯ 42 ವರ್ಷಗಳ ಇತಿಹಾಸದಲ್ಲೇ ಮಹಿಳೆಯೊಬ್ಬರು ಅಧ್ಯಕ್ಷರಾಗ್ತಿರೋದು ಇದೇ ಮೊದಲು. ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಹಿರಿಯ ಪತ್ರಕರ್ತೆ ಆಯೇಷಾ ಖಾನುಂ ಅವರನ್ನ ಕರ್ನಾಟಕ ಮಾಧ್ಯಮ ಅಕಾಡೆಮಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವ ಐತಿಹಾಸಿಕ ಹೆಜ್ಜೆ ಇರಿಸುವ ಮೂಲಕ ಮಹಿಳಾ ಸಬಲೀಕರಣಕ್ಕೆ, ಸಾಮಾಜಿಕ ನ್ಯಾಯಕ್ಕೆ ಹೊಸ ಶಕ್ತಿ ತುಂಬಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಈ ಐತಿಹಾಸಿಕ ನಡೆ ಕೇವಲ ರಾಜ್ಯದಲ್ಲಷ್ಟೇ ಅಲ್ಲ, ರಾಷ್ಟ್ರಮಟ್ಟದಲ್ಲೂ ಸಂಚಲನ ಮೂಡಿಸಿದ್ದು ಮತ್ತೊಂದು ವಿಶೇಷ. ಅಕಾಡೆಮಿಯ ಅಧ್ಯಕ್ಷೆಯಾಗಿ ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆಶಯದಂತೆ ಆಯೇಷಾ ಖಾನುಂ ಅವರ ನೇತೃತ್ವದಲ್ಲಿ ಜರುಗಿದ ಸುಳ್ಳು ಸುದ್ದಿಗಳಿಂದ ಸಾಮಾಜಿಕ ನ್ಯಾಯದ ಮೇಲಾಗುತ್ತಿರುವ ಪರಿಣಾಮದ ಕುರಿತ ವಿಚಾರ ಸಂಕಿರಣವು ಅದ್ಭುತ ಮನ್ನಣೆ ಗಳಿಸಿತು.
ಈ ಫೇಕ್ ನ್ಯೂಸ್ ಅಂತ ಇದೆಯಲ್ಲ, ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ, ಇದು ಬಹಳ ವೇಗವಾಗಿ ಬೆಳೆಯಕ್ಕೆ ಶುರು ಮಾಡಿಬಿಟ್ಟದೆ ಈಗ. ಇದನ್ನು ತಡೀದೇ ಹೋದರೆ ಪ್ರಜಾಪ್ರಭುತ್ವ, ಸಂವಿಧಾನದ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು ಇವೆಲ್ಲವೂ ಕೂಡ ಉಳಿಯೋದು ಕಷ್ಟ ಆಗ್ತದೆ. ಧಾರ್ಮಿಕ, ಸಾಮಾಜಿಕ ವಿಚಾರಗಳು, ಘರ್ಷಣೆಗಳು ಪ್ರಾರಂಭ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಇದು ಆಗ್ತಕ್ಕಂಥದ್ದು ಅನಾಹುತ ಯಾರಿಗೆ? ನಮ್ಮ ಸಮಾಜಕ್ಕೆ ಅಲ್ವಾ, ನಮ್ಮ ಜೊತೆ ಇರೋರಿಗೆ. ಸುಳ್ಳು ಸುದ್ದಿ ಹರಡಿಸ್ತಕ್ಕಂಥದ್ದು, ಅದನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಯಾರಿಗೂ ಶೋಭೆ ತರ್ತಕ್ಕಂಥ ವಿಚಾರ ಅಲ್ಲ.
ಸುಮಾರು 42 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಕರ್ನಾಟಕ ಮಾಧ್ಯಮ ಅಕಾಡೆಮಿಯು ರಾಜ್ಯದ ಪತ್ರಿಕೋದ್ಯಮ ಹಾಗೂ ಪತ್ರಕರ್ತರ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕುತ್ತಾ ಬಂದಿದೆ. ಪತ್ರಿಕೋದ್ಯಮ ಎಂಬ ಮಹಾಸಾಗರದ ಹಿತೈಷಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ರಾಜ್ಯದಲ್ಲಿ ಪತ್ರಿಕೋದ್ಯಮ ಹಾಗೂ ಪತ್ರಕರ್ತರ ಹಿತ ಕಾಯಲು ಒಂದು ಸಂಸ್ಥೆಯ ಅಗತ್ಯತೆ ಇದೆ ಎಂಬ ಕೂಗು ಕೇಳಿ ಬಂದಿದ್ದು 80ರ ದಶಕದಲ್ಲಿ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಈ ಒತ್ತಾಸೆಗೆ ಪೂರಕವಾಗಿ 1982ರಲ್ಲಿ ಆಗಿನ ಮುಖ್ಯಮಂತ್ರಿ ದಿವಂಗತ ಆರ್. ಗುಂಡೂರಾಯರ ಸರ್ಕಾರ ಕರ್ನಾಟಕ ಮಾಧ್ಯಮ ಅಕಾಡೆಮಿಯನ್ನು ಅಸ್ತಿತ್ವಕ್ಕೆ ತಂದಿತು. ಅಕಾಡೆಮಿಯ ಮೊಟ್ಟಮೊದಲ ಅಧ್ಯಕ್ಷರಾಗಿದ್ದ ನಾಡಿಗ ಕೃಷ್ಣಮೂರ್ತಿ ಅವರು ಪತ್ರಿಕೋದ್ಯಮ ಹಾಗೂ ಅಕಾಡೆಮಿಯ ಮಧ್ಯೆ ಸೇತುವಾಗಿ ಕೆಲಸ ಮಾಡಿ ಮಾಧ್ಯಮದ ಹಲವು ಸಾಧಕರನ್ನು ಒಗ್ಗೂಡಿಸಿಕೊಂಡು ಪತ್ರಿಕೋದ್ಯಮ ಹಾಗೂ ಅಕಾಡೆಮಿಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದರು. ಅಕಾಡೆಮಿಯ ಈ ಸುದೀರ್ಘ ಪಯಣದಲ್ಲಿ ಎಲ್ಲ ಅಧ್ಯಕ್ಷರು ಹಾಗೂ ಸದಸ್ಯರ ಶ್ರಮದಾನವಿದ್ದು, ಅವರೆಲ್ಲರ ಪ್ರಯತ್ನಗಳಿಂದ ಅಕಾಡೆಮಿ ಇವತ್ತು ದೇಶದ ಇತರ ರಾಜ್ಯಗಳಿಗೂ ಸಹ ಮಾದರಿಯಾಗಿ ನಿಂತಿದೆ. ನಾಡಿಗರ ನಂತರ ಅಧ್ಯಕ್ಷರಾಗಿದ್ದ ಖಾದ್ರಿ ಶಾಮಣ್ಣನವರು, ಜಿ ನಾರಾಯಣ ಅವರು, ಕೆಎನ್ ಹರಿಕುಮಾರ್, ಶ್ರೀಧರ ಆಚಾರ್ ಅವರು ತಮ್ಮ ಅವಧಿಯಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಶೇಷವಾಗಿ ಗ್ರಾಮೀಣ ಮತ್ತು ಜಿಲ್ಲಾ ಮಟ್ಟದ ಪತ್ರಕರ್ತರಿಗೆ ವೃತ್ತಿ ನೈಪುಣ್ಯತೆ, ಕೌಶಲ್ಯ ದೊರಕಿಸಿಕೊಡಲು ಶ್ರಮಿಸಿದರು. ಅಲ್ಲದೆ ಪತ್ರಿಕಾ ದಿನಾಚರಣೆ ಜಾರಿಗೆ, ಪತ್ರಿಕಾ ಪದಕೋಶ ರಚನೆಯಲ್ಲೂ ಈ ಮಹನೀಯರದ್ದು ಮಹತ್ವದ ಪಾತ್ರವಿದೆ. ಗರುಡನಗರಿ ನಾಗರಾಜ್, ಎನ್ ಅರ್ಜುನದೇವ, ವಿಎನ್ ಸುಬ್ಬರಾವ್, ಡಿಪಿ ಪರಮೇಶ್ವರ್ ಅವರ ಅಧ್ಯಕ್ಷಾವಧಿಗಳಲ್ಲಿ ಮಾಧ್ಯಮ ಕ್ಷೇತ್ರಕ್ಕೆ ಸಂಬಂಧಿಸಿದ ಪುಸ್ತಕಗಳ ಪ್ರಕಟಣೆಗೆ ವಿಶೇಷ ಆಸಕ್ತಿ ನೀಡಲಾಯಿತು. ಅಲ್ಲದೆ ರಾಷ್ಟ್ರಮಟ್ಟದಲ್ಲಿ ವಿಶೇಷ ಸಾಧನೆಗೈದ ಮಾಧ್ಯಮದ ಮಹನೀಯರನ್ನು ಪ್ರಶಸ್ತಿ ನೀಡಿ ಗೌರವಿಸುವ ಪದ್ಧತಿಯು ಆರಂಭವಾಯಿತು. ಇನ್ನು ಎಂಎ ಪೊನ್ನಪ್ಪ, ಎಂ ಸಿದ್ದರಾಜು ಅವರು ಅಧ್ಯಕ್ಷರಾಗಿದ್ದಾಗ ಅಕಾಡೆಮಿಯ 30ನೇ ಸಂಸ್ಥಾಪನಾ ದಿನಾಚರಣೆ ಪ್ರಯುಕ್ತ ಏಕಕಾಲಕ್ಕೆ 30 ಪುಸ್ತಕಗಳನ್ನು ಪ್ರಕಟಿಸಿ ಹೊಸ ಮೈಲಿಗಲ್ಲನ್ನು ಸಾಧಿಸಲಾಯಿತು. ಸದಾಶಿವ ಶೆಣೈ ಅವರ ಅಧ್ಯಕ್ಷಾವಧಿಯಲ್ಲಿ ಅಕಾಡೆಮಿಯ 40ನೇ ಸಂಸ್ಥಾಪನಾ ವರ್ಷಾಚರಣೆಯ ಸಮಾರಂಭವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪ್ರಸ್ತುತ ಅಧ್ಯಕ್ಷರಾಗಿರುವ ಆಯೇಷಾ ಖಾನುಂ ಅವರು ಸಹ ಅಧ್ಯಕ್ಷರಾದ ಕೇವಲ 6ರಿಂದ 7 ತಿಂಗಳಲ್ಲೇ ಹಲವು ಅರ್ಥಪೂರ್ಣ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದು, ಪತ್ರಿಕಾ ರಂಗದ ಕುರಿತಾದ ತಮ್ಮ ಹಲವು ಅದ್ಭುತ ಪರಿಕಲ್ಪನೆಗಳನ್ನು ಸಾಕಾರಗೊಳಿಸುವತ್ತ ದಿಟ್ಟ ಹೆಜ್ಜೆ ಇರಿಸಿದ್ದಾರೆ. ಆಯೇಷಾ ಖಾನುಂ ಅವರ ಸಾರಥ್ಯದಲ್ಲಿ ಏರ್ಪಡಿಸಲಾಗಿದ್ದ ಸುಳ್ಳು ಸುದ್ದಿಗಳಿಂದ ಸಾಮಾಜಿಕ ನ್ಯಾಯದ ಮೇಲಾಗುತ್ತಿರುವ ಪರಿಣಾಮದ ಕುರಿತು ವಿಚಾರ ಸಂಕಿರಣ, ಬದಲಾಗುತ್ತಿರುವ ಪತ್ರಿಕಾ ಮಾಧ್ಯಮದ ಸ್ವರೂಪ ವಿಷಯದ ಕುರಿತ ವಿಚಾರ ಸಂಕಿರಣ ಆಯೋಜನೆಯಂತಹ ಅರ್ಥಪೂರ್ಣ ಕಾರ್ಯಕ್ರಮಗಳು ಪತ್ರಿಕೋದ್ಯಮಕ್ಕೆ ಚಿಕಿತ್ಸಕ ದೃಷ್ಟಿಕೋನ ನೀಡುವ ಪ್ರಯತ್ನ ಮಾಡಿದವು. ಆಯೇಷಾ ಖಾನುಂ ಅವರ ಈ ಹೆಜ್ಜೆಗೆ ಅಕಾಡೆಮಿಯ ಎಲ್ಲ ಸದಸ್ಯರು ಜತೆಯಾಗಿದ್ದು, ಪತ್ರಿಕೋದ್ಯಮದ ಶ್ರೇಯೋಭಿವೃದ್ಧಿಗಾಗಿ ನಿರಂತರವಾಗಿ ಈ ತಂಡ ಶ್ರಮಿಸುತ್ತಿದೆ.
ಕರ್ನಾಟಕದ ಮಾಧ್ಯಮ ಅಕಾಡೆಮಿ ಅತ್ಯಂತ ಪ್ರತಿಭಾನ್ವಿತ, ಉದಯೋನ್ಮುಖ ಹಿರಿಯ ಪತ್ರಕರ್ತರಿಗೆ ಪ್ರತಿ ವರ್ಷ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡ್ತಾ ಬಂದಿದೆ. ಅದರ ಜೊತೆ ಜೊತೆಗೆ ಯುವ ಪತ್ರಕರ್ತರಿಗೆ ಕಮ್ಮಟಗಳು, ಶಿಬಿರಗಳು ಮತ್ತು ತರಬೇತಿಗಳನ್ನು ಕೂಡ ನಡೆಸ್ತಾ ಬಂದಿದೆ. ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷೆಯಾಗಿರ್ತಕ್ಕಂಥ ಆಯೇಷಾ ಖಾನಂ ಅತ್ಯಂತ ಹಿರಿಯ ಪತ್ರಕರ್ತರು. ನಾನು ಸ್ಟೂಡೆಂಟ್ ಆಗಿದ್ದಾಗ ಕೂಡ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಬಂದು ಪಾಠ ಮಾಡ್ತಾಯಿದ್ರು. ಅತ್ಯಂತ ಗೌರವಾನ್ವಿತ ಪತ್ರಕರ್ತರಲ್ಲಿ ಆಯೇಷಾ ಖಾನಂ ಒಬ್ಬರು. ಅವರು ಅಧ್ಯಕ್ಷರಾದ ನಂತರ ಮಾಧ್ಯಮ ಅಕಾಡೆಮಿಯ ಕೆಲಸ ಇನ್ನಷ್ಟು ಚುರುಕು ಪಡೆದುಕೊಂಡಿದೆ ಅನ್ನೋದನ್ನು ನೋಡಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಮಾಧ್ಯಮ ಅಕಾಡೆಮಿಯ ಪ್ರಶಸ್ತಿ ಕಾರ್ಯಕ್ರಮಕ್ಕೂ ಕೂಡ ತುಂಬು ಹೃದಯದ ಶುಭ ಹಾರೈಕೆಗಳು.
ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ರಚನೆ, ಸಂಯೋಜನೆ ಹಾಗೂ ಕರ್ನಾಟಕ ಪತ್ರಿಕೋದ್ಯಮಕ್ಕೆ ಅಕಾಡೆಮಿ ನೀಡುತ್ತಿರುವ ಉಪಯುಕ್ತ ಕೊಡುಗೆಗಳಿಂದ ಪ್ರಭಾವಿತರಾಗಿ ಕೇರಳ ಹಾಗೂ ತೆಲಂಗಾಣ ರಾಜ್ಯಗಳಲ್ಲೂ ಸಹ ನಮ್ಮದೇ ಮಾದರಿಯ ಮಾಧ್ಯಮ ಅಕಾಡೆಮಿಗಳನ್ನು ರಚಿಸಲಾಗಿದ್ದು, ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಹೆಗ್ಗಳಿಕೆಗಳಲ್ಲೊಂದು.
ಮಾಧ್ಯಮ ಅಕಾಡೆಮಿಯಲ್ಲಿ ಒಂದು ನವೀನತೆ ಮತ್ತು ಟೆಕ್ನಾಲಜಿ ಡ್ರಿವನ್ ಅಕಾಡೆಮಿ ಮಾಡಬೇಕು ಅಂತ ನಮ್ಮ ಗುರಿ. ನಮ್ಮ ಒಂದು ಡ್ರೀಮ್ ಇದೆ ಇಲ್ಲಿ innovations, AI technology, digital ಮಾಡಬೇಕು. ಸೊ ಇದೆಲ್ಲ ನಾವು ಫೇಸ್ ಬೈ ಫೇಸ್ ಇಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ.
ಹೀಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿಯು ಸತತ 4 ದಶಕಗಳಿಂದ ಪತ್ರಿಕೋದ್ಯಮದ ಹಿತಕ್ಕಾಗಿ ಕೆಲಸ ಮಾಡುತ್ತಾ ಬಂದಿದೆ. ಪತ್ರಿಕೋದ್ಯಮದಲ್ಲಿ ಎಐ ಟೂಲ್ ಸಹಿತ ಹೊಸ ಹೊಸ ತಂತ್ರಜ್ಞಾನ ಅಳವಡಿಕೆ, ಯುವ ಪತ್ರಕರ್ತರಿಗೆ ಪ್ರೋತ್ಸಾಹ, ಹೊಸ ಸಾಧ್ಯತೆಗಳ ಪರಿಚಯ, ಹೀಗೆ ಹತ್ತು ಹಲವು ಗುರಿಗಳೊಂದಿಗೆ ಮುನ್ನುಗ್ಗುತ್ತಿದೆ.
We have a vision before us. We wish to take it forward, and with the support of Karnataka government, with the support of Karnataka Chief Minister Siddaramaiah and Deputy Chief Minister DK Shivakumar, we will take this academy to a newer heights.